ನಾಡಿನ ದೊರೆಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಈ ಒಂದು ಅದ್ಭುತವಾದಂತಹ ವೇದಿಕೆಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಅದೇ ರೀತಿ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು.
ಮೊಟ್ಟ ಮೊದಲ ದಯವಿಟ್ಟು ಸ್ಟೇಜ್ ಮ್ಯಾಗ ಪ್ರೋಟೋಕಾಲ್ ಪ್ರಕಾರ ಹಿರಿಯರಿಗೆ.
ನುಡಿದಂತೆ ನಡೆದ ಸರ್ಕಾರ, 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಬಡ ಕುಟುಂಬವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇರುವಂತ ಹೆಮ್ಮೆಯ ಸರ್ಕಾರ ಕಾಂಗ್ರೆಸ್.
ಉದ್ಘಾಟಿಸಿ ನಮ್ಮ ನಿಮ್ಮ ಎಲ್ಲ ಉದ್ದೇಶ ಮಾತನಾಡಲಿ ಆಗಮಿಸಿದಂತ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು.
ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುವುದರ ಮೂಲಕ ಈ ಕಾರ್ಯಕ್ರಮದ ಕೇಂದ್ರಬಿಂದು ಸರಳ ಸಜ್ಜನಿಕೆಗೆ ಇನ್ನೊಂದು ಹೆಸರೇ ವಿನೋದ್ ಅಸೂಟಿ. ಬಹಳ ಸೌಮ್ಯ ಸ್ವಭಾವ.
ಬಯಸ್ತೀನಿ. ಅದೇ ತರ ಹಿರಿಯರು ಕರ್ನಾಟಕ ಸರ್ಕಾರದ
ಒಂದು ಕಾಣಿಕೆಯಾಗಿ ಮರಿಟಗರನ್ನು ಕಣಕ್ಕಿಳಿಸಿದ್ದಾರೆ. ಪ್ರತಿಷ್ಠಿತ ಒಬ್ಬ ಪ್ರಭಾವಿ.
ಮತ್ತೆಲ್ಲ ಮುಂಚೂಣಿ ಘಟಕ ಅಧ್ಯಕ್ಷರಿಗೆ, ಮಹಿಳಾ ಕಾಂಗ್ರೆಸ್ ಎಲ್ಲ ಸದಸ್ಯರಿಗೆ, ಇಲ್ಲಿ ಆಗಮಿಸಿದಂತ ಎಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ ಎಲ್ಲ ಈ
ಮುಟ್ಕೊಂಡು ಮುಟ್ಕೊಂಡು ನೋಡ್ಬೇಕು ಅಂತ ಮರಿಟಗರನ್ನು ಕೊಟ್ಟಾರೆ ಇವತ್ತು. ಬಹುಶಃ ಇವತ್ತು
ಇನ್ನೊಬ್ಬ ನನ್ನ ಆತ್ಮ ಮಿತ್ರರು ಧಾರವಾಡ ಗ್ರಾಮೀಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್ ಅವರಿಗೂ ಸಹ ಸ್ವಾಗತ ಬಯಸ್ತೇನೆ.
ನಮ್ಮ ನಿಮ್ಮ dashing hero, leader, lord, lord ಅಂದರೆ ಲಾರ್ಡ್
ಕಾಂಗ್ರೆಸ್ ಅಭ್ಯರ್ಥಿ ಯುವ ಮಿತ್ರರಾದ ಸನ್ಮಾನ್ಯ ವಿನೋದ್ ಅಸೂಟಿ ಅವರಿಗೆ ಈ ಸಭೆಯಲ್ಲಿ ಸ್ವಾಗತ ಬಯಸ್ತೇನೆ. ನಮ್ಮೆಲ್ಲ
ನಮ್ಮ ಕಾಂಗ್ರೆಸ್ ವಿನೋದ್ ಅಸೂಟಿಯನ್ನು ಇವತ್ತು ನಮ್ಮ ಕ್ಯಾಂಡಿಡೇಟ್ ಆಗಿ ಮಾಡಿದ್ದಾರೆ. ಧಾರವಾಡ ಜಿಲ್ಲಾ ಕ್ಯಾಂಡಿಡೇಟ್ ಆಗಿ ಮಾಡಿದ್ದಾರೆ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಭಾಗ್ಯಗಳನ್ನು ಕೊಟ್ಟು ಕರ್ನಾಟಕದ ಜನರಿಗೆಲ್ಲ ಸೋಮಾರಿಗಳು ಮಾಡ್ತಾ ಇದ್ದೀರಿ, ಕೆಲಸ ಮಾಡೋವಲ್ರು ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂತೇಳಿ. ಅದಕ್ಕೆ Siddaramaiah ಸಾಹೇಬರು ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಬಹುಶಃ ಅವರು ಬಡತನದಲ್ಲಿ, ಬಡತನ ಅಂದ್ರೆ ಏನಂತ ಹೇಳಿ ಕಂಡಿದ್ರು. ಬಹುಶಃ ಯಾರು ತಮ್ಮ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ನಂಬಿ ಸಂವಿಧಾನದ ಆಶಯಗಳನ್ನು ಎತ್ತಿಡಿದಂತ.
ನಮ್ಮ ನಾಯಕ, ನೆಚ್ಚಿನ ನಾಯಕ ಅವಕಾಶ ಮಾಡಿಕೊಟ್ಟಿದ್ದು ಸಿದ್ದರಾಮಯ್ಯ ಸಾಹೇಬ. ಇವತ್ತು ನಿಜಕ್ಕೂ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ಸ್ವಾಗತ ಬಯಸ್ತೀನಿ. ಈ ಭಾಗದ ಜನಪ್ರಿಯ ಶಾಸಕರು, ಆತ್ಮೀಯರಾದಂಥ ಪ್ರಸಾದ್ ಅಭಯ
ಶಾಲು ಹೊದಿಸುವ ಮುಖೇಂದ್ರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡ್ಕೊಳ್ತಾ ಇದ್ದೇವೆ. ಮೊದಲನೇದಾಗಿ ಫತೇಶ್ ಯರಗಟ್ಟಿ, ಸಲೀಂ ಖಾನ್ ಗುಡ್ಚಿ, ಪರ್ವೇಶ್ ಕಟ್ಟಿಮನಿ, ಫಾರೂಕ್ ಕಾಲೆಗುಡ್ಡೆ, ಸಿಕಂದರ್ ಮುಲ್ಲಾ. ಜೆಡಿಎಸ್ ಪಕ್ಷವನ್ನ, ಎಂಐಎಂ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಳ್ತಾ ಇರುವಂತ ಮುಖಂಡರು ಬರುವಂತ ದಿನಗಳಲ್ಲಿ ಮೇ 7ನೇ ತಾರೀಕು, ಸೌಂಡ್ ಬೇಡ, ಮೇ 7ನೇ ತಾರೀಕು ವಿನೋದ್ ಅಸೂಟಿ ಅವರ ಹಸ್ತದ ಗುರುತು 2ನೇ ಕ್ರಮ ಸಂಖ್ಯೆಗೆ ತಾವೆಲ್ಲರೂ ಕೂಡ ಮತ ನೀಡಬೇಕು. ಪ್ರಚಂಡ ಬಹುಮತದಿಂದ ಅವರನ್ನು ಆರಿಸಿ ತರಬೇಕು. ಯಾಕಂದ್ರೆ ನಮ್ಮ ರಾಜ್ಯಕ್ಕೆ ಸಿದ್ದರಾಮಯ್ಯ ಸಾಹೇಬರು ಇದ್ದ ಹಾಗೆ ನಮ್ಮ ಕ್ಷೇತ್ರಕ್ಕೆ ನಮ್ಮ ವಿನೋದಣ್ಣ ಅಸೂಟಿ ಅವರು ಇರ್ತಾರೆ ಬಂಧುಗಳೇ. ಹಾಗಾಗಿ ಅವರನ್ನು ಆರಿಸಿ ತರಬೇಕು. ಈಗ ಕೊನೆಯದಾಗಿ ವಂದನಾರ್ಪಣೆ ಗುರುನಾಥ್ ಉಳ್ಳಿಕಾಶಿ ಅವರಿಂದ. Pratidhvani 2 ಕಾರ್ಯಕ್ರಮ ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೇವೆ. ಲೋಕಸಭಾ ಪ್ರಚಾರಾರ್ಥವಾಗಿ ಹಮ್ಮಿಕೊಂಡಿದ್ದಂತ Pratidhvani 2 ಕಾರ್ಯಕ್ರಮ ವಿನೋದಣ್ಣ ಅಸೂಟಿ ಅವರಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಮಾನ್ಯ ಮುಖ್ಯಮಂತ್ರಿಗಳವರ ಆದಿಯಾಗಿ ಬಂದಂತ ಎಲ್ಲ ನಾಯಕರಿಗೆ ನಿಮ್ಮ ಪರವಾಗಿ ಅನಂತ ಕೋಟಿ ಪ್ರಣಾಮಗಳು ಹಾಗೂ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಮುಂದೆ ನಾವು ನೀವೆಲ್ಲರೂ ಕೂಡ ವಿಜಯೋತ್ಸವದಲ್ಲಿ ಸಿಗೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಪ್ರಣಾಮಗಳು. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ, ಶುಭರಾತ್ರಿ.